ಶಿವರುದ್ರಯ್ಯ ಸ್ವಾಮೀಜಿ ಗೌಡಗಾಂವ್ ಅವರಲ್ಲಿ, ಶಾಂತು ಜೇರಟಿಗೆ ಅವರಲ್ಲಿ, ಸಂತೋಷ್ ಕುಮಾರ್ ಸಿಂದಗಿ ಅವರಲ್ಲಿ, ಬಹಳ ಸುಂದರವಾಗಿ ಇಲ್ಲಿಯ ಪರ್ಯಂತರವಾಗಿ ನಿರೂಪಣೆಯನ್ನ ಮಾಡ್ಕೊಂಡು ಬಂದಿರುವಂತ, ಬಹುಶಃ ಅವರು ಮಾತಾಡುವಂತ ಮಾತುಗಳು ಎಲ್ಲರಿಗೂ ಕೂಡ ಬರುವುದಿಲ್ಲ. ಪ್ರಾಸವಾಗಿ ಮಾತಾಡುವಂಥದ್ದು ಕನ್ನಡದೊಳಗೆ ಅತ್ಯಂತ ಕಷ್ಟದ ಕೆಲಸ. ಅಂತ ಪ್ರಾಸದ ನಿರೂಪಣೆಯನ್ನು ಮಾಡುವಂತ ನವಲಿಂಗ್ Patil ಅವರನ್ನ ಮೊದಲು ಮಾಡಿ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಎಲ್ಲ ಸಂಗೀತ ಕಲಾ ಬಳಗದವರಲ್ಲಿ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಮೂರ್ತಿಗಳಾಗಿರುವಂತ ತಾಯಿ ಬಳಗವೇ, ತಂದೆ ಬಳಗವೇ ಮತ್ತು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಬಹುಶಃ ಟೈಮ್ ಬಾಳ ಆಗ್ಯದ ನಿಮಗೆ. ನೀ ಟೈಮ್ ಬಾಳ ಅಲ್ಲ, ನನಗೆ ಪಕ್ಕ ಗೊತ್ತಿತ್ತು. ಏನ್ ಗೊತ್ತಿತ್ತು ಅಂದ್ರೆ, ಈ ಅಫ್ಜಲ್ಪುರ ತಾಲೂಕದೊಳಗಿರುವಂತ ಮಠಗಳು ಬಹಳ ವಿಶೇಷವಾಗಿರುವಂತದ್ದು. ಅದರೊಳಗೂ ಬಡದಾಳ ಮಠ ಅಂತಂದ್ರೆ ಬಹಳ ವಿಶೇಷ. ಬಹುಶಃ ಎಲ್ಲಾ ಮಠಗಳ, ಕನ್ನಡ ನಾಡಿನೊಳಗ ಎಲ್ಲಾ ಮಠಗಳ ಜಾತ್ರೆ ಹಗಲತ್ತಾದ್ರ ಬಹುಶಃ ಬಡದಾಳ ಮಠದ ಜಾತ್ರೆನೇ ರಾತ್ರಿ ಆಗ್ತದ ಅನ್ನುವಂಥದ್ದು ನಾವು ಖಾತ್ರಿ ಮಾಡ್ಕೋಬೇಕು. ಯಾಕ್ರಿ ಅವ ನಿಮಗ ನಾನು ಅನ್ನೋದೇನು ಅಂತಂದ್ರೆ, ಇಷ್ಟು ಚಳಿ ಅದ, ಇಷ್ಟು ಮೈಯೆಲ್ಲ ಕೊರಿಯುವಂತ ಚಳಿ ಅದ, ಒಂದ್ ವೇಳೆ ಬೀಗರು ನೆಂಟರು ಎಲ್ಲೋ ಬರ್ರಿ ಅಂತ ಕರೆದ್ರ ಅಂತಂದ್ರೆ ಚಳಿ ಅದ ಅಂತ ನೆಪ ಹೇಳ್ತೀರಿ. ಆದ್ರೂ ಗುರುವಿನ ಮಠಕ್ಕೆ ಇಷ್ಟ ಯಾಕೆ ಧಾವಿಸ್ ಬರ್ತೀರ ಅನ್ನೋದು ಒಂದು ಪ್ರಶ್ನೆ ನಿಮಗೆ. ನಾನೇನು ಬಳತನ ಮಾತಾಡೋದಿಲ್ಲ, 2 ನಿಮಿಷ ಮಾತಾಡ್ತೀನಿ. ಒಂದು ಪ್ರಶ್ನೆ ನಿಮಗೇನು ಅಂದ್ರೆ, ಚಳಿ ಅದ, ಮೈ ಕೊರಿಯುವಂತ ಚಳಿ ಅದ, ಸಣ್ಣ ಸಣ್ಣ ಕೂಸುಗಳನ್ನ ತಗೊಂಡ್ ಬರ್ತೀರಿ, ಮಕ್ಕಳನ್ನ ತಗೊಂಡ್ ಬರ್ತೀರಿ. ಬೀಗರ ಮನೆಗೆ ಅಥವಾ ನೆಂಟರ ಮನೆಗೆ ಎಲ್ಲೋ ಹೋಗ್ಬೇಕಾದ್ರೆ ನೀವೆಲ್ಲ ಏನಂತೀರ ಅಂದ್ರೆ, ಚಳಿ ಅದ, ಹಗಲತ್ ಬಿಟ್ರೆ ನಂಗೆ ರಾತ್ರಿ ಬರಕ್ ಆಗೋದಿಲ್ಲ ಅಂತಂತೀರಿ. ಆದ್ರೂ ಗುರುವಿನ ಮಠಕ್ಕಾದ್ರೆ ರಾತ್ರಿ ಅನ್ನೋದು ಲೆಕ್ಕ ಹಾಕೋದಿಲ್ಲ, ಹಗಲ್ ಅನ್ನೋದನ್ನು ಕೂಡ ಲೆಕ್ಕ ಹಾಕೋದಿಲ್ಲ. ಯಾಕಂತ ಪರಿ ಧಾವಿಸ್ ಬರ್ತೀರಿ ಅಂದ್ರೆ, ಸಾತು Patil ಅವರು ಬಹಳ ಅದ್ಭುತವಾಗಿರುವಂತ ಮಾತು ಹೇಳಿದ್ರು. ಏನು ಅಂದ್ರೆ, ಮುಂಜಾನೆ 6ಕ್ಕೆ ಹೇಳ್ತಾರ, ರಾತ್ರಿ 2ಕ್ಕೂ 1ಕ್ಕೂ ವಾಪಸ್ ಮಠಕ್ಕೆ ಬರ್ತಾರ. ಇದೆಲ್ಲ ಕಾರಣ ಏನು ಅಂತಂದ್ರ, ಗುರು ಸರ್ವಸ್ವ ನಿಮಗಾಗಿ ತ್ಯಾಗ ಮಾಡಿರ್ಬೇಕಾದ್ರೆ ಚಳಿಗಾಗಿ ನೀವು ಕೂಡ ತ್ಯಾಗ ಮಾಡಿ ಬರ್ಬೇಕನ್ನುವಂತ ಸಂಕೇತ ಇದು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ ಕಡಿಕೋಳದ ಮಡಿವಾಳಪ್ಪನವರು ಹೇಳ್ತಾರೆ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಜರ ಸ್ನೇಹವ ಮಾಡು ನೀನು ಕೆಡಲು ಬೇಡ ಅಂತ ತಿಳ್ಕೊಂಡು ಮಡಿವಾಳಪ್ಪನವರು ಹೇಳ್ತಾರೆ. ಇನ್ನೊಂದು ಕಡೆ ದಾಸರು ಹೇಳ್ತಾರೆ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಅಂತ ಮಡಿವಾಳಪ್ಪನವರು ಹೇಳಿದ್ರೆ, ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವ ಹಾಗೆ ನಿಮ್ಮ ಬದುಕಿನೊಳಗ ಏನಾದ್ರೂ ಬೆಳಕನ್ನ ಮಾಡ್ಕೊಳ್ಬೇಕು ಅಂದ್ರೆ ಅದು ಗುರುವಿನ ಅಂಗಳಕ್ಕೆ ಬಂದಾಗ ಮಾತ್ರ ಬೆಳಕು ಚೆಲ್ಲುತ್ತದೆ ಅನ್ನುವಂಥದ್ದು ನಿಮ್ಮ ಬದುಕಿನೊಳಗ ಅರ್ಥ ಮಾಡ್ಕೊಳ್ಬೇಕು. ಬಹಳ ಸುಂದರವಾಗಿ ಬರೀತಾರೆ. ಮಾವು ಮಲ್ಲಿಗೆ ಕಂಡಾಗ ಪಂಪನನ್ನ, ಸಂಪಿಗೆ ಸೇವಂತಿಗೆ ಕಂಡಾಗ ಹರಿಹರನನ್ನ, ಮಲ್ನಾಡು ಅಂದಾಗಲೆಲ್ಲ ಕುವೆಂಪುನನ್ನ, ವಚನ ಸಾಹಿತ್ಯ ಅಂದಾಗಲೆಲ್ಲ ಬಸವಣ್ಣನವರ ಹೆಂಗೆ ನೆನೆಸ್ಕೊಳ್ತೀವೋ, ದಯೆ ಅಂದಾಗಲೆಲ್ಲ ಬುದ್ಧನನ್ನ, ಅಹಿಂಸೆ ಅಂದಾಗಲೆಲ್ಲ ಮಹಾವೀರನನ್ನ, ಸತ್ಯ ಅಂದಾಗಲೆಲ್ಲ ಗಾಂಧೀಜಿಯವರನ್ನ ಹೆಂಗೆ ನೆನೆಸ್ಕೊಳ್ತೀವೋ, ಈ ನಾಡಿನೊಳಗ ಭಕ್ತಿ, ದಯೆ, ಕರುಣೆ, ಮಮಕಾರ, ದಾಸೋಹ, ಬಂದ ಭಕ್ತರನ್ನ ಅಪ್ಪಿಕೊಳ್ಳುವಂತ ಮಠ ಅಂದ್ರೆ ಅದು ಬಡದಾಳ ಮಠ ನೆನಪಾಗ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಅತ್ಯಂತ ಅಭಿಮಾನದಿಂದ ಹೇಳಬೇಕು. ನೀವು ಅನ್ಬೋದು, 2 ಗಂಟೆ ತನಕ ಹೋಗುವಂತ ಅವಶ್ಯ ಆದ್ರೂ ಕೂಡ ಏನದ, ಬೆಳಿಗ್ಗೆ 6 ಗಂಟೆಗೆ ಹೇಳಿ ಮತ್ತೆ ಭಕ್ತರ ಕಡೆ ಹೋಗುವಂತ ಅವಶ್ಯಕತೆ ಆದ್ರೂ ಕೂಡ ಅವ್ರಿಗೆ ಏನದ ಅಂತ ನೀವು ತಿಳಿದ್ರೆ ಏನೋ, ಅವ್ರಿಗೇನು ಇಲ್ಲ, ನಿಮಗದ ಅಷ್ಟೇ. ಬಹಳ ಚೆನ್ನಾಗಿ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ ಸರ್ವಜ್ಞ, ಎಷ್ಟು ಚಲೋ ಹೇಳ್ತಾರಂದ್ರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ ಲಕ್ಷ ಇಡ್ರಿ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರ ನಾ ಕಾಣೆ. ಅಲ್ಲಮ ಪ್ರಭುದೇವರು ಬಹಳ ಚೆನ್ನಾಗಿರುವಂತ ಮಾತನ್ನ ಬರೀತಾರೆ. ಬಹುಶಃ ಯಾರು ಕೂಡ ಇಲ್ಲಿಯ ಪರ್ಯಂತರವಾಗಿ ಭಗವಂತನಿಗಾಗಿ ಸತ್ತವರನ್ನು ನಾವು ಕಾಣೋದಿಲ್ಲ. ಸುಮ್ನೆ ಒಂದು ಸ್ಟೋರಿ ಹೇಳಿ ಮಾತನ್ನ ಮುಗಿಸ್ತೇನೆ. ಒಂದ್ ಊರಾಗ ಏನಾಗಿತ್ತು ಅಂದ್ರೆ, ಗುರುಗಳಿಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅನಾರೋಗ್ಯದಿಂದ ಬಳಲುವಂತ ಗಳಿಗೆ ಒಳಗೆ ಏನಾಗಿತ್ತು ಅಂತಂದ್ರೆ, ಬಹುಶಃ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಕೇಳ್ತಾರೆ, ಏನಾಗ್ಯದ ಗುರುಗಳಿಗೆ ಅಂತ ಎಲ್ಲಾ ಭಕ್ತರು ಕೇಳಿದಾಗ ಡಾಕ್ಟರ್ ಹೇಳ್ತಾರಂತ ಭಕ್ತರಿಗೆ, ಗುರುಗಳಿಗೆ ಕುಂತು ಕುಂತು ಭಕ್ತರಿಗೆ ದರ್ಶನ ಕೊಟ್ಟು ಎರಡು ಕಿಡ್ನಿಗಳು ಫೇಲ್ ಆಗಿದೆ ಅಂದಾಗ, ಬಹುಶಃ ಅವಾಗ ಡಾಕ್ಟರ್ಗೆ ಹೇಳ್ತಾರೆ, ಭಕ್ತರಿಗೆ ಹೇಳ್ತಾರೆ, ಭಕ್ತರು ನಾವು ಕೊಡ್ತೀವಿ ಗುರುಗಳಿಗೆ, ನಾವು ಕೊಡ್ತೀವಿ ಗುರುಗಳಿಗೆ, ನಮ್ಮ ಶರೀರನೇ ಕೊಡ್ತೀವಿ, ನಮ್ಮ ಜೀವನೇ ಕೊಡ್ತೀವಿ, ನಮ್ಮ ಜೀವನನೇ ಕೊಡ್ತೀವಿ ಅಂತ ತಿಳ್ಕೊಂಡು ಬಹಳಷ್ಟು ಹೇಳ್ತಾರೆ. ಹೇಳಿರುವಂತ ಗಳಿಗೆ ಒಳಗೆ ಯಾರ್ದು ತಗೋಬೇಕಂತ ತಿಳ್ಕೊಂಡು ಡಾಕ್ಟರಿಗೂ ಕೂಡ ಗೊತ್ತಾಗೋದಿಲ್ಲ. ಆ ಸಂದರ್ಭದೊಳಗ ಡಾಕ್ಟರ್ ಏನ್ ಉಪಾಯ ಮಾಡ್ತಾರಂದ್ರೆ, ನಾಳೆ ನೀವೆಲ್ಲ ಸ್ನಾನ ಮಾಡಿ ಬೆಳಗಿನ ಜಾವ ಹಾಸ್ಪಿಟಲ್ ಎದುರುಗಡೆ ಬಂದು ನಿಂತ್ಕೊಳ್ರಿ, ಹಾಸ್ಪಿಟಲ್ ಎದುರುಗಡೆ ಬಂದು ನಿಂತ್ಕೊಳ್ರಿ, ನಾ ಹಾಸ್ಪಿಟಲ್ ಮೇಲ್ಗಡೆ ನಿಂತ್ಕೊಂಡು ಒಂದು ಪುಗ್ಗ ತಗೋತೀನಿ, ಒಂದು ಬಲೂನು ತಗೊಂತೀನಿ, ಆ ಬಲೂನದೊಳಗ ಗಾಳಿ ತುಂಬ್ತೀನಿ, ಗಾಳಿಯನ್ನ ತುಂಬಿ ದವಾಖಾನೆ ಹಾಸ್ಪಿಟಲ್ ಮೇಲೆ ನಿಂತು ಬಿಡ್ತೀನಿ, ಅದು ಯಾರ ತಲೆ ಮೇಲೆ ಹೋಗಿ ಬೀಳ್ತದ ಅವರು ಅವರಿಗೆ ಗುರುಗಳಿಗೆ ಕಿಡ್ನಿಯನ್ನ ಕೊಡ್ಬೇಕಾಗಿರುವಂತದಂತ ಡಾಕ್ಟರ್ ಹೇಳಿದಾಗ, ಆಗ್ಲಿ ಅಂತ ಎಲ್ಲರೂ ಮನೆಗೆ ಹೋದ್ರು. ಎಲ್ಲರೂ ಎದಿ ಡಬಡವ ಅನ್ನಕ್ ಶುರು ಆಯ್ತು, ನನ್ನ ಮೇಲೆ ಬಿದ್ರ ಪುಗ್ಗ, ನನ್ನ ಮೇಲೆ ಬಿದ್ರ ಪುಗ್ಗ ಅಂತೇಳಿ. ಸರಿ ಅಂತ ತಿಳ್ಕೊಂಡು ಮನೆಗೆ ಹೋದ್ರು, ಸ್ನಾನ ಮಾಡಿದ್ರು. ಸ್ನಾನ ಮಾಡಿದ ಕೂಡಲೇ ಬೆಳಗಿನ ಜಾವ ಬಂದ್ರು, ದವಾಖಾನೆ ಹಾಸ್ಪಿಟಲ್ ಮುಂದ್ಗಡೆ ನಿಂತ್ಕೊಂಡ್ರು. ಡಾಕ್ಟರ್ ಮೇಲ್ಗಡೆ ಹೋದ್ರು, ಪುಗ್ಗದೊಳಗೆ ಗಾಳಿ ತುಂಬಿದ್ರು, ಬಲೂನ್ ಒಳಗೆ ಗಾಳಿ ತುಂಬಿದ್ರು. ತುಂಬಿ ಇನ್ನೇನು ಹಾರಿಸಿ ಕೆಳಗೆ ಬಿಟ್ಟಿರುವಂತ ಗಳಿಗೆ ಒಳಗೆ ಕೆಳಗಿರುವಂತ ಭಕ್ತರೆಲ್ಲರೂ ಕೂಡ, ಜನ ಎಲ್ಲರೂ ಕೂಡ ಹೆಂಗೆಂಗ ಪುಗ್ಗ ಹತ್ರ ಹತ್ರ ಬರ್ತಿತ್ತು, ಯಾರಿಗೂ ಗೊತ್ತಾಗಲಾರ್ದಂಗ ಬಾಯಿಂದ ಗಾಳಿ ಹೋಗಿ ಪುಗ್ಗ ಬೇರೆ ಕಡೆ ಕಳಿಸ್ತಿದ್ರು. ಇವ ನಾ ಅನ್ನೋದೇನು ಅಂತಂದ್ರೆ, ಇಂಥ ಕಾಲದೊಳಗ ಗುರುವಿನ ಅಂಗಳದೊಳಗ ಬಂದು ಪುಗ್ಗ ಎಲ್ಲಿ ನನ್ನ ಮೇಲೆ ಬಿತ್ತು ಅಂದ್ರೆ ನಾ ಎಲ್ಲಿ ಗುರುಗಳಿಗೆ ಕಿಡ್ನಿ ಕೊಡೋದು ಹತ್ತದ ಬಾ ತಿಳ್ಕೊಂಡು ಊದುವಂತ ಜನರ ಮಧ್ಯದೊಳಗ ಮಧ್ಯರಾತ್ರಿ 12 ಗಂಟೆ ಆದ್ರೂ ಕೂಡ ಗುರುವಿಗೆ ಕೇವಲ ಬದುಕಲ್ಲ, ಕಿಡ್ನಿ ಅಲ್ಲ, ಇಡೀ ನಮ್ಮ ಬದುಕನ್ನೇ ಸರ್ವಸ್ವವನ್ನೇ ಅವರ ಪಾದಕ್ಕೆ ಧಾರೆ ಎರಿತೀವ ತಿಳ್ಕೊಂಡು ನೀವು ಬಂದು ಕೂತಿರಲ್ಲ, ಬಹುಶಃ ನಿಮಗಿಂತ ದೊಡ್ಡವರು ಜಗತ್ತಿನೊಳಗ ಯಾರು? ಬಹಳ ಚೆನ್ನಾಗಿರುವಂತ ಮಾತು ಬರೀತಾರೆ ಅಲ್ಲಮ ಪ್ರಭುದವ್ರು. ಹಿಂಗೆ ಹೆಂಗ ಗುರುಗಳು ಕುಂತಾರ, ಅನುಭವ ತರ ಹಿಂಗೆ ಶರಣರು ಕುಂತಿರ್ತಾರ. ಅಲ್ಲಮ ಪ್ರಭುದೇವರು ಬಸವಣ್ಣವ್ರು ಬರ್ತಾರ. 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ ಬರ್ತಾರೆ. ಬಂದ ಕೂಡ್ಲೆ ಅಲ್ಲಮ ಪ್ರಭುದೇವ್ರು ಕೇಳ್ತಾರಂತ ಬಸವಣ್ಣವ್ರಿಗೆ. ಏನಂತ ಕೇಳ್ತಾರಂದ್ರ, ಬಸವ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ ಅಂತಂದಾಗ ಬಸವಣ್ಣನವ್ರು ಅಂತಾರಂತ, ಮತ್ಯಾರಿಲ್ಲ, ಮತ್ಯಾರಿಲ್ಲ, ನಾನೊಬ್ಬನೇ ಭಕ್ತ ಅಂತ ಹೇಳಿದಾಗ ನಮ್ಮಂತ ಜನ ಸುಮ್ ಕೊಡ್ಬೇಕಲ್ಲ ಅಂತಾರಂತ.
ಎಟ್ರೆ ಅಹಂ ಬಂದಿರಬೇಕು ಬಸವಣ್ಣವರಿಗೆ. ಉಳಿದವರೆಲ್ಲ ಭಕ್ತರದಾರ, ಅವ್ರೊಬ್ಬರೇ ಭಕ್ತರಂತಾರಲ್ಲ, ಎಟ್ರೆ ಅಹಂ ಬಂದಿರಬೇಕು ಇವರಿಗೆ. ನಾವೆಲ್ಲ ಯಾರ ಹಂಗಿದ್ರೆ ನಾವೇನ್ ಹುಚ್ಚರಿದೀವೇನು? ಮತ್ತ ಅಲ್ಲಮ್ಮ ಪ್ರಭುದವರಿಗೆ ಎಲ್ಲರೂ ಸೇರಿ ಕೇಳ್ತಾರಂತ, ಅಲ್ರಿ ಪ್ರಭುಗಳೇ, ಎಲ್ಲರೂ ಭಕ್ತರಿದೀವಿ, ಅವ್ರೊಬ್ಬರೇ ಭಕ್ತರಂತ ಹೇಳ್ಕೊಳ್ತಾರ, ಮತ್ ಇದು ಹ್ಯಾಂಗ್ರಿ ಅಂತಂದಾಗ ಮತ್ ನೀವು ಬಸವಣ್ಣವ್ರಿಗೆ ಕೇಳ್ರಿ ಅಂತಂದಾಗ ಮತ್ತ ಅಲ್ಲಮ್ಮ ಪ್ರಭುದೇವ್ರು ಬಸವಣ್ಣವ್ರಿಗೆ ಕೇಳ್ತಾರಂತ. ಏನಂತ ಕೇಳ್ತಾರಂದ್ರ, ಬಸವ ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ ಅಂದಾಗ ಮತ್ಯಾರಿಲ್ಲ ಮತ್ಯಾರಿಲ್ಲ, ನಾನು ಒಬ್ಬನೇ ಭಕ್ತ ಅಂದಾಗ ಮತ್ತು ಉಳಿದವರೆಲ್ಲ ಯಾರಯ್ಯ ಅಂತಂದಾಗ ಬಹುಶಃ ಬಸವಣ್ಣನವರು ಉಳಿದವರೆಲ್ಲರೂ ಯಾರಯ್ಯ ಅಂತ ಕೇಳಿದಾಗ ನಿಮ್ಮ ಕಡೆ ಕೈ ಮಾಡಿ ಹೇಳ್ತಾರ, ನಿಮ್ಮೆಲ್ಲರ ಕಡೆ ಕೈ ಮಾಡಿ ಹೇಳ್ತಾರ, ನಿಮ್ಮೆಲ್ಲರ ಕಡೆ ಚೆನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಕೈ ಮಾಡಿ ಹೇಳ್ತಾರ, ಉಳಿದವರೆಲ್ಲ ಸಾಕ್ಷಾತ್ ಗುರುಲಿಂಗ ಜಂಗಮ ನೀನೇ ಕೂಡಲ ಸಂಗಮ ದೇವ ಅನ್ನುವಂತ ಮಾತು ಬಸವಣ್ಣವ್ರು ಹೇಳ್ತಾರಂತ. ಇದರ ಅರ್ಥ ಏನು ಅಂತಂದ್ರೆ, ಇವತ್ತಿಗೂ ಕೂಡ ನೀವು ಮತ್ತೆ ರಾತ್ರಿ ಒಳಗನು ಕೂಡ ಕರೆದ್ರು ಗುರು ನಿಮ್ಮ ಮನೆಯ ಅಂಗಳಕ್ಕೆ ಯಾಕೆ ಬರ್ತಾನಂದ್ರ ನಿಮ್ಮೆಲ್ಲರಿಗೂ ಭಕ್ತರಂತ ತಿಳ್ಕೊಳ್ಳೋದಿಲ್ಲ, ಹೊರತಾಗಿ ಒಳಗ ಕುಳಿತಿರುವಂತ ಚನ್ನಮಲ್ಲ ಶಿವಯೋಗಿಯ ಮಕ್ಕಳಂತ ತಿಳ್ಕೊಂತಾರ ಅನ್ನುವಂಥದ್ದನ್ನ ನಿಮ್ಮೆಲ್ಲರ ತಲೆಯೊಳಗಿರ್ಲಿ. ಗುರು ಅನ್ನುವಂಥವನು ಬಹಳ ದೊಡ್ಡವ. ಎಲ್ಲಾ ನಕ್ಷತ್ರದೊಳಗ ಎಲ್ಲಾ ಗ್ರಹದೊಳಗ ಅತ್ಯಂತ ದೊಡ್ಡ ಗ್ರಹನೇ ಗುರು ಗ್ರಹ. ಬಹುಶಃ ಎಲ್ಲದಕ್ಕಿಂತ ವಿಶೇಷವಾಗಿ ಜಗತ್ತಿನೊಳಗ ಕಾಯುವಂತವನು ಯಾರು ಅಂತಂದ್ರೆ ಗುರು. ಹಂಗಾಗಿ ಗುರುವಿಗೆ ನಾವೆಲ್ಲರೂ ಕೂಡ ತಲೆ ಬಾಗೋಣ. ಗುರುವಿನ ಆಶೀರ್ವಾದ ಸದಾವಕಾಲ ನಿಮ್ಮೆಲ್ಲರ ಮೇಲೆ, ನಿಮ್ಮ ಮನೆತನ, ನಿಮ್ಮ ಮನೆ, ನಿಮ್ಮ ಮಕ್ಕಳು, ನಿಮ್ಮ ಪರಂಪರೆ, ನಿಮ್ಮ ವಂಶವನ್ನ ಕಾಪಾಡ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ಪೂಜ್ಯ ಗುರುಗಳಲ್ಲಿ ಬೇಡ್ಕೊಳ್ಳುತ್ತಾ, ವಿಶೇಷವಾಗಿ ಅಲೆಕ್ಸಾಂಡರ್ ಅವರು ಒಂದು ಮಾತು ಬರೀತಾರೆ, ಗುರು ಎದಕ್ ಬೇಕು ಅಂದ್ರೆ, my father brought me heaven to the earth but my spiritual master repeated earth to the heaven ಅಂತ ಬರೀತಾರೆ. ನಮ್ಮಪ್ಪ ಏನ್ ಮಾಡ್ಯಾನಂದ್ರೆ ಸ್ವರ್ಗದಿಂದ ಭೂಮಿಗೆ ತಂದಾನ, ಸ್ವರ್ಗದಿಂದ ಬಡದಾಳಕ್ಕೆ ತಂದಾನ, ಬಡದಾಳದೊಳಗ ಹುಟ್ಟಿಸ್ಯಾನ, ಬಡದಾಳದೊಳಗ ಹುಟ್ಟಿಸಿ ಮತ್ತೆ ಸ್ವರ್ಗಕ್ಕೆ ಒಯ್ಯೋದು ನನಗೆ ಗೊತ್ತು ಮಾಡಿಕೊಟ್ಟಿಲ್ಲ. ಮಧ್ಯದೊಳಗ ಅವನ ವಯಸ್ಸಿನ ಅಂತರದೊಳಗ ವಯಸ್ಸಾಗ ಸತ್ತು ಹೋಗ್ಯಾನ. ಮತ್ತ ಬಡದಾಳದಿಂದ ಮತ್ತ ಚನ್ನಮಲ್ಲ ಶಿವಯೋಗಿ ಪಾದಕ್ಕೆ ಹೋಗೋದು ಯಾರು ಕಲಿಸ್ಕೊಡ್ತಾರಂತ ಚಿಂತೆ ಮಾಡಬೇಕಾದ್ರ, ಮತ್ತೆ ನಮಗ ಬಡದಾಳದಿಂದ ಚನ್ನಮಲ್ಲ ಶಿವಯೋಗಿ ಪಾದಕ್ಕೆ ಯಾರು ಒಯ್ದು ಮುಟ್ಟಿಸ್ತಾರೆ ಅಂದ್ರೆ ಅದು ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯಪ್ಪಗಳವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳತ್ತ ಬಹಳ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಸಂಸಾರ ಅನ್ನುವಂಥದ್ದು ಹಂಗ ಅಂಬಿಗರ ಚೌಡಯ್ಯನವರ ಕಿಮ್ಮತ್ತಿನ ಒಂದು ವಚನದೊಳಗೆ ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ ಉಣಲಾದರೆ ಉಡುವ ಚಿಂತೆ ಉಡಲಾದರೆ ಇಡುವ ಚಿಂತೆ ಇಡಲಾದರೆ ಹೆಂಡರ ಚಿಂತೆ ಹೆಂಡರಾದರೆ ಮಕ್ಕಳ ಚಿಂತೆ ಮಕ್ಕಳಾದರೆ ಬದುಕಿನ ಚಿಂತೆ ಬದುಕಾದರೆ ಕೇಡಿನ ಚಿಂತೆ ಕೇಡಾದರೆ ಮರಣದ ಚಿಂತೆ. ಮಡಿವಾಳಪ್ಪನವರು ಅದೇ ಹೇಳ್ತಾರೆ, ಯಾಕೆ ಮಾಡತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡದ ಮಾಯದ ಭ್ರಾಂತಿ, ಅದಕ್ಕ ಜೋತುಕೊಂಡು ನೀ ಕುಂತಿ, ನಾಳೆ ಯಮ ಕೇಳಿದರೆ ಏನ್ ಹೇಳ್ತಿ ಅಂತಾರೆ. ಮನೆಯ ಕಟ್ಟಿಸಿದಿ ಮ್ಯಾಳಿಗಿ, ನಿನಗ ಹೋಗೋದು ಬಂತಲ್ಲೋ ನಾಳಿಗಿ, ಗೊಂಗಡಿದು ಮಾಡ್ಯಾರ ಜೋಳಿಗಿ, ನಿನಗಿಟ್ಟು ಬಂದು ಉಣತಾರಲ್ಲ ಹೋಳಿಗೆ ಅನ್ನುವ ಹಾಗೆ ನಾವೆಲ್ಲರೂ ಕೂಡ ಗುರುವಿನ ಪಾದಕ್ಕೆ ಹಣೆಯನ್ನ ಒತ್ತಿ ಪಾವನ ಮಾಡ್ಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತಾ, ಬದುಕು ಪುಸ್ತಕದ ಸಾಹಿತ್ಯ ಅಲ್ಲ, ಭಾಷಣದ ಭೂಷಣ ಅಲ್ಲ, ವ್ಯಕ್ತಿಯ ಚಿತ್ತಾರವಲ್ಲ.
ಅಲಂಕಾರದ ಅರಮನೆ ಅಲ್ಲ, ಬ್ಯಾಂಕ್ ನಲ್ಲಿ ಡಿಪಾಸಿಟ್ ಮಾಡುವ ಕ್ಯಾಶ್ ಅಲ್ಲ, ತಕ್ಷಣ ತಿಳಿಸೋ ಕಳಿಸೋ SMS ಅಂತೂ ಅಲ್ವೇ ಅಲ್ಲ, ರಾಜಕೀಯ ರಂಪಾಟವಲ್ಲ, ತೊಟ್ಟು ಬಿಡುವ ಬಟ್ಟೆ ಅಲ್ಲ, ನೆಲದೊಳಗೆ ಸಿಗುವಂತ ನಿಧಿ ಅಲ್ಲ, ಅವರಲ್ಲ ಇವರಲ್ಲ, ಇದು ಎಲ್ಲಿಯೂ ಕೂಡ ಸಿಗುತ್ತೆ ಅಂತಲ್ಲ. ಸಿಕ್ಕರು ಸಿಗದೆ, ಅತ್ತರು ಅಳದೆ, ನಕ್ಕರು ನಗದೆ, ಇದು ಎಲ್ಲಿ ಸಿಗ್ತದ ಅಂತಂದ್ರೆ ಬಡದಾಳದ ಚನ್ನಮಲ್ಲ ಶಿವಯೋಗಿಯ ಜಾತ್ರೆ ಒಳಗೆ ಸಿಗುವ ಅನುಭವದ ಅನುಭೂತಿಯಾನ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕು. ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ. ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಾಂತೇಶ ಚನ್ನಮಲ್ಲ ಶಿವಯೋಗಿ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಕೈ ಇದ್ದವ್ರು ಮಾತ್ರ ಜೋರಾಗಿ ಚಪ್ಪಾಳೆ ಮೂಲಕ ಬೇಡ್ಕೊಳ್ಳುವಂತ ಮಾತೇಳಿ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೆಯದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.